ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತು ನೋಡಿ ಪಿಂಕ್ ಕಲರಲ್ಲಿ ಎರಡು ದಾಸವಾಳ ಬಿಟ್ಟಿದೆ. ಇದರಲ್ಲಿ ತುಂಬ ಚೆನ್ನಾಗಿ ಹೂಗಳು ಬಿಡ್ತಾ ಇದೆ ನೋಡಿ. ಮೊಗ್ಗು ಕೂಡ ತುಂಬ ಆಗಿದ್ದಾವೆ. ಹಾಗೆಯೇ ಇಲ್ಲೂ ಕೂಡ ಒಂದು ಹೂ ಇದೆ ನೋಡಿ. ಇದರಲ್ಲಂತೂ ಸಾಕಷ್ಟು ಮೊಗ್ಗಾಗಿದ್ದಾವೆ ಫ್ರೆಂಡ್ಸ್. ಇದರಲ್ಲಿ ತುಂಬ ಮೊಗ್ಗಿದೆ ಇದರಲ್ಲಿ ನೋಡಿ. ಇದು ನಾಳೆಗೆ ಅರಳ್ಬೋದು, ಅರಳುತ್ತೆ. ತುಂಬ ಚೆನ್ನಾಗಿ ಹೂಗಳಾಗ್ತಾ ಇದೆ. ಹಾಗೆ ಇಲ್ಲೂ ಕೂಡ ಇದು ನಿನ್ನೆ ಅರಳಿತ್ತು. ತುಂಬ ಚೆನ್ನಾಗಿ ಹೂಗಳಾಗುತ್ತೆ ಇದರಲ್ಲೂ ಕೂಡ. ಈಗ ಇದು ಯಾಕೋ ಒಂದು ಸ್ವಲ್ಪ ಒಣಗ್ದಂಗಾಗಿತ್ತು, ಪರವಾಗಿಲ್ಲ, ಈಗ ಈಗ ಸ್ವಲ್ಪ ಚೆನ್ನಾಗಿದೆ ಸ್ವಲ್ಪ ಮಟ್ಟಿಗೆ. ಹಾಗೆ ಇವತ್ತು ಬದನೆಕಾಯಿ ತೆಗಿಯೋಣ ಅಂತ. ಬಿಳಿ ಬದನೆಕಾಯಿ ಆಗಿದೆ. ಯಾವುದು ಚೆನ್ನಾಗಿದೆಯಲ್ಲ ಅದನ್ನು ಮಾತ್ರ, ಅಂದರೆ ದೊಡ್ಡದಾಗಿರೋದು ಅದನ್ನು ಮಾತ್ರ ತೆಗಿತಾ ಇದ್ದೀನಿ ನೋಡಿ. ಇನ್ನೂ ಇಷ್ಟಿದೆ. ಇದು ಒಂದು ಸ್ವಲ್ಪ ದಪ್ಪ ಆಗಲಿ ಇನ್ನು ಉಳಿದಿದ್ದು ನೋಡಿ. ಇನ್ನೂ ಮೂರು, ಎರಡು, ಐದು, ಇನ್ನೂ ಏಳಿದೆ. ಇದರಲ್ಲೇ ಬಿಡ್ತೀನಿ. ಚಿಕ್ಕದಿದೆ ಅದು, ಹಾಗಾಗಿ ಅದರಲ್ಲೇ ಬಿಡ್ತೀನಿ. ಇದಿಷ್ಟು ಮಾತ್ರ ತೆಗಿತಾ ಇದ್ದೀನಿ ಇವತ್ತು. ಹಾಗೆ ಒಂದೆರಡು ಕಡ್ಡಿ ಕರಿಬೇವು ಕೂಡ ತಕ್ಕೊಂಡು ಹೋಗ್ತೀನಿ ನಾನು. ಯಾಕೆಂದರೆ ಎಷ್ಟು ಬೇಕೋ ಅಷ್ಟೇ ಮಾತ್ರ ತೆಗಿತೀನಿ. ಇನ್ಮೇಲೆ ಕರಿಬೇವು ಗಿಡ ಚೆನ್ನಾಗಿ ಚಿಗುರ್ಕೊಳ್ಳುತ್ತೆ. ಹಾಗೆ ಹಾಗಲಕಾಯಿ ಕೂಡ ಆಗಿದ್ದಾವೆ ಫ್ರೆಂಡ್ಸ್. ಇಲ್ಲಿ ತೋರಿಸ್ತೇನೆ ರೀ ನೋಡಿ, ಒಂದು ಚಿಕ್ಕ ಹಾಗಲಕಾಯಿ ಆಗಿದೆ. ಇದನ್ನ ತೆಗಿತೀನಿ, ಯಾಕಂದರೆ ಇದು ಆಲ್ರೆಡಿ ಈಗ ಹಣ್ಣಾಗ್ತಾ ಬರುತ್ತೆ, ಅದಕ್ಕೋಸ್ಕರ. ನೋಡಿ ಚಿಕ್ಕದಾಗಿದೆ. ಇನ್ಮೇಲೆ ಇದಕ್ಕೆ ಒಂಚೂರು ಕೇರ್ ಮಾಡಬೇಕು, ಯಾಕೆಂದರೆ ಇಲ್ಲಿ ನೋಡಿ ಇಲ್ಲೊಂದಾಗಿದೆ, ಅಲ್ಲಲ್ಲಿ ಚಿಕ್ಕ ಚಿಕ್ಕದಿದ್ದಾವೆ ಇನ್ನೂ. ಈ ಕಡೆ ಕೂಡ ಇದೆ. ಬಳ್ಳಿ ಚೆನ್ನಾಗಿ ಹಬ್ಕೊಂಡಿದೆ. ಬಟ್ ಏನಂದರೆ ಸ್ವಲ್ಪ ಕೇರ್ ಇಲ್ಲದೆ ಇರೋದ್ರಿಂದ ಈ ರೀತಿ ಆಗ್ತಾ ಇದೆ ನೋಡಿ. ಹೂಗಳು ಕೂಡ ಅಷ್ಟೇ ತುಂಬ ಬಿಟ್ಟಿದ್ದಾವೆ. ಕಾಯಿ ಕೂಡ ಚಿಕ್ಕ ಚಿಕ್ಕದು ಜಾಸ್ತಿ ಇದೆ. ಒಂದು ಸ್ವಲ್ಪ ಕೇರ್ ಮಾಡಿದ್ರೆ ಇನ್ನೂ ಚೆನ್ನಾಗಿ ಬೆಳೆಯುತ್ತೆ. ನಿಂಬೆಕಾಯಿ ಕೂಡ ತುಂಬ ಚೆನ್ನಾಗಿ ಆಗಿದೆ. ಇನ್ನೂ ಹಣ್ಣಾಗಬೇಕು. ಹಣ್ಣಾಗೋಕ್ಕೆ ಇನ್ನೂ ಒಂದು ಹತ್ತು ಹದಿನೈದು ದಿನ ಬೇಕು. ತುಂಬ ಇದ್ದಾವೆ ಕಾಯಿಗಳು, ಆದರೆ ಇನ್ನೂ ಹಣ್ಣಾಗಿಲ್ಲ ನೋಡಿ. ಹೂವು, ಸಣ್ಣ ಸಣ್ಣ ಕಾಯಿ ಕಂಟಿನ್ಯೂಯಸ್ ಆಗಿ ಇದೆ ಇದರಲ್ಲಿ. ಇದಕ್ಕೆ ಮೊನ್ನೆ ನಾನು ಸ್ವಲ್ಪ ಕಿಚನ್ ವೇಸ್ಟ್ ಎಲ್ಲ ಹಾಕಿದ್ದೆ.
ಇನ್ನು ಇದಕ್ಕೆ ಜಾಸ್ತಿ ಲಿಕ್ವಿಡ್ ಫರ್ಟಿಲೈಸರ್ನ ಕೊಡಬೇಕು. ಹಾಗೆ ಇವತ್ತು ಈ ಮಲ್ಲಿಗೆ ಗಿಡನ ರೀಪಾಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಯಾಕಂದರೆ ಈ ಗಿಡನ ನಾನು ರೀಪಾಟ್ ಮಾಡಿ ತುಂಬಾ ದಿನ ಆಯಿತು, ಅಂದರೆ ಒಂದು ವರ್ಷ ಮೇಲೇ ಆಯಿತು. ಪ್ರತಿ ವರ್ಷ ಮಾಡಬೇಕು, ಬಟ್ ಮಾಡಿರಲಿಲ್ಲ ನಾನು. ಸ್ವಲ್ಪ ಹಾಳಾದಂಗಾಗಿತ್ತು. ಅದಕ್ಕೆ ನಾನೇನು ಮಾಡಿದ್ದೆ, ಪೂರ್ತಿ ಪೂರ್ತಿಯಾಗಿ ಪ್ರೂನಿಂಗ್ ಮಾಡಿ ಹೋಗಿದ್ದೆ. ಊರಿಗೆ ಹೋಗಬೇಕಾದ್ರೇ ಪ್ರೂನಿಂಗ್ ಮಾಡಿದ್ದೆ. ಇಲ್ಲಿ ನೋಡಿ, ಇಲ್ಲೆಲ್ಲ ಕಟ್ ಮಾಡಿದ್ದೆ, ಒಂದು ಎಲೆನೂ ಉಳಿಸಿರ್ಲಿಲ್ಲ ನಾನು, ಅಷ್ಟು ಕಟ್ ಮಾಡಿಬಿಟ್ಟಿದ್ದೆ ನಾನು. ಇಲ್ಲಿ ನೋಡಿ, ಎಲ್ಲ ಕಡೆಯಿಂದನೂ ತುಂಬ ಚೆನ್ನಾಗಿ ಗ್ರೋ ಆಗಿದೆ ಇದು. ತುಂಬ ದೊಡ್ಡದಿತ್ತು, ನಾನು ಪೂರ್ತಿ ಕಟ್ ಮಾಡಿದ್ಮೇಲೆ ಇಷ್ಟು ಚೆನ್ನಾಗಿ ಚಿಗುರ್ಕೋತಾ ಇದೆ. ಹಾಗಾಗಿ ಇವತ್ತು ಇದನ್ನು ರೀಪಾಟ್ ಮಾಡ್ಕೊತೀನಿ. ಈಗ ಮಧ್ಯಾಹ್ನ ಆಗಿದೆ, ಸಂಜೆ ಮಾಡ್ಕೋತೀನಿ ನಾನು ರಿಪಾಟು. ಇನ್ಮೇಲೇನಂದರೆ ಬೇಸಿಗೆ ಶುರುವಾಯಿತು, ನಾವು ಆದಷ್ಟು ರೀಪಾಟ್ ಮಾಡಬೇಕಾದ್ರೆ ಸಂಜೆನೇ ರಿಪಾಟ್ ಮಾಡ್ಕೋಬೇಕು. ಬಿಸಿಲಲ್ಲಿ ಆದಷ್ಟು ರಿಪಾಟ್ ಮಾಡೋಕ್ಕೆ ಹೋಗಬೇಡಿ. ನಾನು ರಿಪಾಟ್ ಮಾಡಬೇಕಾದ್ರೆ ತೋರಿಸ್ತೀನಿ ನಿಮಗೆ. ನೋಡಿ, ಇದು ಸಿಂಗೋನಿಯಮಲ್ಲೇ ಒಂದು ವೆರೈಟಿ ಇದು. ಇದು ಪಿಂಕಿಶಲ್ಲಿ ಇದೆ. ನಾನಿದನ್ನ ತೊಗೊಂಡು ಬಂದು ತುಂಬ ದಿನ ಆಗಿತ್ತು. ನೋಡಿ, ಇದು ಒಂದು ಗಿಡದಿಂದ ನಾವು ಒಂದು ನಾಲ್ಕೈದು ಗಿಡ ಮಾಡ್ಕೋಬೋದು. ಈ ಗಿಡ ಏನಿದೆಯಲ್ಲ, ಇದರಲ್ಲೇ ಸೇಮ್ ಮನಿ ಪ್ಲ್ಯಾಂಟ್ ಥರನೇ ಬೇರು ಬಿಡುತ್ತೆ. ಇಲ್ಲೆಲ್ಲ ನೋಡ್ತಿರ್ಬೋದು ನೀವು, ಬೇರು ಹೆಂಗೆ ಬಿಟ್ಟಿದೆ ನೋಡಿ. ಈ ರೀತಿ ಬೇರು ಬಿಟ್ಟಿರುತ್ತೆ. ಅದನ್ನು ನೀವು ಕಟ್ ಮಾಡಿ ನೀರಲ್ಲಿ ಹಾಕಿ, ಇಲ್ಲಾಂದರೆ ಮಣ್ಣಲ್ಲಿ ಹಾಕಿ ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ಇದು ಎಲ್ಲ ಸೀಸನ್ನಲ್ಲೂ ಇರುವಂತಹ ಗಿಡ. ಇದು ನೋಡೋದಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ಇದರಲ್ಲಿ ಗ್ರೀನ್ ಕಲರಿಂದು ಬರುತ್ತೆ, ಇದರಲ್ಲಿ ತುಂಬ ಕಲರ್ಸ್ ಇದೆ. ಸದ್ಯಕ್ಕೆ ನನ್ನ ಹತ್ರ ಗ್ರೀನ್ ಮತ್ತು ಈ ಪಿಂಕಿಶ್ ಕಲರಲ್ಲಿ ಇದೆ. ನೋಡೋದಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ಇದಕ್ಕೇನಾದರೂ ನಾವು ಒಂದು ಸಪೋರ್ಟ್ ಕೊಟ್ಟು, ಅಂದರೆ ಮನಿ ಪ್ಲ್ಯಾಂಟ್ ಹಬ್ಸೋಕ್ಕೆ ನಾವು ಯೂಸ್ ಮಾಡ್ತೀವಲ್ಲ, ಆ ಥರ ಇದಕ್ಕೆ ಸಪೋರ್ಟ್ ಕೊಟ್ಟರೆ ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ ಇದು. ಇದನ್ನು ಇವತ್ತು ನಾನು ಮಲ್ಟಿಪ್ಲೈ ಮಾಡೋಣ ಅಂತ. ನೋಡಿ, ಇಲ್ಲಿ ಏನು ಬೇರು ಬಂದಿದೆಯಲ್ಲ, ಇದನ್ನು ಕಟ್ ಮಾಡಿ ತೆಗಿತೀನಿ ನಾನು. ತೆಗೆದ್ರೆ ಇನ್ನೊಂದು ಗಿಡ ರೆಡಿ ಆಗುತ್ತೆ. ನಾನು ಇದೇ ರೀತಿಯಾಗಿ ಗಿಡಗಳನ್ನು ಮಾಡ್ಕೊಳ್ಳೋದು. ನೋಡಿ, ಇಷ್ಟು ಕಟ್ ಮಾಡಿ ಈ ಬೇರನ್ನು ಏನಿದೆಯಲ್ಲ ನಾನು ಈ ಒಂದು ಬಾಟ್ಲಲ್ಲಿ ಹಾಕಿಟ್ಕೋತೀನಿ. ನೀರು ಇದರಲ್ಲಿ ಮುಳುಗಬೇಕು ಅಷ್ಟು. ಇದರದ್ದು ಬೇರು ಒಂದು ವಾರಕ್ಕೆಲ್ಲ ತುಂಬ ಚೆನ್ನಾಗಿ ಬಂದಿರುತ್ತೆ, ಗ್ರೋ ಆಗೋಕ್ಕೆ ಶುರು ಆಗುತ್ತೆ. ನೀವು ಆವಾಗ ಬೇಕು ಅಂದರೆ ಮಣ್ಣಲ್ಲಿ ಹಾಕ್ಕೋಬೋದು, ಇಲ್ಲಾಂದರೆ ನೀರಲ್ಲೇ ಬಿಡ್ಬೋದು. ಇದನ್ನು ಡೈರೆಕ್ಟಾಗಿ ಮಣ್ಣಲ್ಲೂ ಕೂಡ ನೀವು ನೆಡ್ಬೋದು, ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ.
ಇದು ಇಂಥ ಸೀಸನ್ ಅಂತ ಏನಿಲ್ಲ, ತುಂಬ ಚೆನ್ನಾಗಿ ಬೆಳೆಯುತ್ತೆ. ನೋಡಿ ಕಲರ್ ಎಷ್ಟು ಚೆನ್ನಾಗಿದೆ ಅಂತ. ಈ ರೀತಿಯಾಗಿ ಮಲ್ಟಿಪ್ಲೈ ಮಾಡ್ಕೋಬೋದು ನಾವು ಗಿಡಗಳನ್ನು. ಅದರಲ್ಲೂ ಈ ಥರ ಬೇರು ಬರುವಂಥ ಗಿಡಗಳನ್ನು ಬೇಗ ನಾವು ಮಲ್ಟಿಪ್ಲೈ ಮಾಡ್ಕೋಬೋದು. ನೋಡಿ, ಇದರಲ್ಲಿ ಇನ್ನೊಂದು ಕಟಿಂಗನ್ನು ಕೂಡ ತೊಗೋಬೋದು. ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ ಇದು. ಇದಕ್ಕೊಂದು ಸಪೋರ್ಟ್ ಕೊಟ್ಟರೆ ಇನ್ನೂ ಚೆನ್ನಾಗಿ ಗ್ರೋ ಮಾಡ್ಕೊಳುತ್ತೆ. ಇದಕ್ಕೆ ಡೈಲಿ ನೀರು ಹಾಕಬೇಕು. ತುಂಬ ಬಿಸಿಲಲ್ಲಿ ಇಡೋಕ್ಕೆ ಹೋಗಬಾರ್ದು. ಎಳೆ ಬಿಸಿಲು ಬಿದ್ದರೆ ಸಾಕು. ಇಲ್ಲಾಂದರೆ ನೀವು ಬಿಸಿಲು ಬೀಳದೆ ಇಂಡೈರೆಕ್ಟ್ ಸನ್ಲೈಟ್ ಬಿದ್ದರೂ ಕೂಡ ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ ಇದು. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. Thank you friends.